ಒಂದಿನ ಏನಾಯಿತು, ಈ ದೇವ್ರ ಮಗ್ಲಿಂದು ಉದ್ದಿನ ಕಡ್ಡಿ ಏನೈತಲ್ಲ, ಉದ್ದಿನ ಕಡ್ಡಿ ನೀವು ನೋಡ್ರಿ, ದೇವ್ರ ಮಗ್ಲು ಹಚ್ತಾರ ಅದನ್ನು. ಮತ್ತು ನಮ್ಮನ್ನು ದೇವ್ರ ಹೊರಗಿಟ್ಟಿರ್ತಾರೆ, ನೋಡಿರಲ್ಲ. ಈಗ ನೀವು ರೇವಣ ಸಿದ್ದಪ್ಪನ ಗದ್ದಿಗೆಗೆ ಹೋಗ್ರಿ, ಉದ್ದಿನ ಕಡ್ಡಿನ ಸಿದ್ ರೇವಣ ಸಿದ್ದಪ್ಪನ ಮಗ್ಲು ಹಚ್ಚಿರ್ತಾರ. ಅವ ಉದ್ದಿನ ಕಡ್ಡಿ ಪ್ರಿಯ ದೇವರೆಲ್ಲರು. ಮತ್ತು ನಮಗೆ ಅವನ ಮಗ್ಗಲು ನಿಂದ್ರಿಸ್ತಾರನು, ಹೊರಗೆ ನಿಂದ್ರಿಸ್ತಾರ ನಮಗೆ. ಯಾಕೆ ನಾವು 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 ಒಳಗೆ ಬೆಂಕಿ ಹಚ್ಕೊಂಡ್ ಬಂದಿರ್ತೀವಿ, ನಾವು ಉದ್ದಿನ ಕಡ್ಡಿ ಹಚ್ಚೋರಲ್ಲ. ನಮ್ಮನ್ನು ಹೊರಗಿಟ್ಟಿರ್ತಾರ, ಉದ್ದಿನ ಕಡ್ಡಿನ ಒಳಗಿಟ್ಟಿರ್ತಾರ. ಮತ್ತು ಇವ ಮನುಷ್ಯ ಹೋಗಿ ಉದ್ದಿನ ಕಡ್ಡಿ ಕೇಳ್ದ, ಅಲ್ಲೋ ನೀನು ನೋಡಾಕ ಎರಡ ತುಂಡಿದ್ದಂಗೆ ಒಂದು ಕಟ್ಟಿಗೆ ಇದ್ದಂಗದಿ, ನಿನ್ನ ದೇವ್ರ ಮಗ್ಳು ಕುಂದ್ರಿಸ್ಯಾರ, ಮತ್ತು ನಾ ನಿಮ್ಮನ್ನು ತಯಾರು ಮಾಡವ ಅಂದಿವ. ಉದ್ದಿನ ಕಡ್ಡಿ ತಯಾರು ಮಾಡವ ನಾ, ನನ್ನ ಹೊರಗೆ ನಿಲ್ಲಿಸ್ಯಾನ ದೇವರು, ನಿನ್ನ ಮಗ್ಳು ಇಟ್ಕೊಂಡನಲ್ಲ ಯಾಕ ಉದ್ದಿನ ಕಡ್ಡಿ ಅಂತೂ. ನೋಡಪ್ಪ, ನೀವು ಮನುಷ್ಯ ಮಾಡೋ ಕೆಲಸನ ಅಂಥದ್ದದವ. ನೀವು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಕೊಂಡು ಹೊರಗೆ ದೇವರಿಗೆ ಕೈ ಮುಗಿತೀರಿ, ನಾ ನನಗೆ ನನಗೆ ಬೆಂಕಿ ಹಚ್ಕೊಂಡು ದೇವರಿಗೆ ದೀಪ ಕೊಡ್ತೀನಿ, ನಾ ದೊಡ್ಡವ್ ನೀ ಅಲ್ಲ ಅಂತದು ಉದ್ದಿನ ಕಡ್ಡಿ. ಅದು ಹಚ್ಚೈತಿ, ನಾವು ಹಚ್ಚೀವಿ, ನಮ್ಗೆ ಅದಕ್ಕೆ ಭಾಳ ಫರಕ್ ಐತಿ. ಅದು ಹಚ್ಚದ, ನಾವು ಹಚ್ಚೀವಿ, ಅದು ತನ್ನನ್ನು ತಾ ಹಚ್ಕೊಂಡದ, ನಾವು ಇನ್ನೊಬ್ರಿಗೆ ಹಚ್ಚೀವಿ ಅಷ್ಟೆ. ತನ್ನನ್ನು ತಾ ಹಚ್ಕೊಂಡದು ದೇವರ ಹತ್ತಿರ ಹೋಗ್ಯದ, ನಾವು ಇನ್ನೊಬ್ಬರಿಗೆ ಹಚ್ಚಿ ದೇವರದಿಂದ ದೂರ ನಿಂತೀವಿ. ಮತ್ತು ದೇವರಿಗೆ ಸಮೀಪ ಆಗೋರು ಯಾರು ಅಂದ್ರೆ, ನಾನು ಹೇಳಿದ್ನಲ್ಲ ನೆನ್ನೆ, ಬಂಗಾರದ ದೀಪ ಹಚ್ಚೋರು ದೇವರಿಗೆ ಸಮೀಪ ಆಗೋದಿಲ್ಲ. ದೇವರ ಹೆಸರ ಮ್ಯಾಗ ತಿಂಗಳು ಉಪವಾಸ ಮಾಡಿದವರು ದೇವರಿಗೆ ಸಮೀಪ ಆಗೋದಿಲ್ಲ. ದೇವರ ಹೆಸರ ಮೇಲೆ ದ ತಪ ಜಪ ಯಜ್ಞಗಳು ಮಾಡೋರು ದೇವರಿಗೆ ಸಮೀಪ ಆಗೋದಿಲ್ಲ. ನಿಜವಾದ ದೇವರಿಗೆ ಯಾರು ಸಮೀಪ ಆಗ್ತಾರಂದ್ರೆ ಯಾರು ಇನ್ನೊಬ್ಬರಿಗೆ ನೋವು ಕೊಡೋದಿಲ್ಲ, ಯಾರು ಇನ್ನೊಬ್ಬರ ಮನಿ ಮುರಿಯೋದಿಲ್ಲಲ್ಲ, ಅವರು ನಿಜವಾದ ದೇವರಿಗೆ ಸಮೀಪ ಆಗ್ತಾರೆ. ಅಂಥವ್ರು ನಾವು ಆಗ್ಬೇಕು. ಅಂಥವ್ರು ನಾವು ಆದ್ವಿ ಅಂತಂದ್ರೆ ನಮಗೆ ದೇವರು ಒಲಿಲಿಕ್ಕೆ ಸಾಧ್ಯ ಇದೆ. ದೇವರವ ಏನು ನಮಗೇನು ಕೇಳೇ ಇಲ್ಲವ, ನಮಗೆಲ್ಲ ಗೊತ್ತೈತಿ. ಮೊನ್ನೆ ಕೋವಿಡ್ ಒಳಗ ನಮಗೆಲ್ಲ ಗೊತ್ತೈತಿ ಎಷ್ಟು ಜನ ತಮ್ಮ ಪ್ರಾಣವನ್ನು ಬಿಟ್ರು, ಎಷ್ಟು ಜನ ತೀರಿ ಹೋದರು, ಎಷ್ಟು ಜನ ಲಿಂಗೈಕ್ಯರಾದರು. ಅವರ ಮುಖ ಸಹಿತ ನಮ್ಗೆ ನೋಡೋಕ್ಕಾಗಲಿಲ್ಲ, ಹೌದಿಲ್ಲ? ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಏನವರು ಮನಸ್ಸು ಮಾಡಿದರೆ ಝೀರೋ ಟ್ರಾಫಿಕ್ ಒಳಗೆ ಬಾಡಿ ತರ್ಬೋದು, ಅಂತಹ ದೊಡ್ಡ ಮನುಷ್ಯರೆಲ್ಲ ಅವ್ರ ಮುಖ ಸಹಿತ ನೋಡೋಕ್ಕಾಗದೇನೆ ಎಲ್ಲೋ ಒಂದು ಕಡೆ ಅವ್ರಿಗೆ ಹೂಳಲಿಲ್ಲ, ಎಲ್ಲೋ ಒಂದು ಕಡೆ ಅವ್ರಿಗೆ ಮಣ್ಣು ಮಾಡಲಿಲ್ಲ. ಕೋವಿಡ್ ಒಳಗೆ ಏನು ಕಲ್ತ್ವೋ ಬಿಟ್ವೋ ಗೊತ್ತಿಲ್ಲ, ನಿಜವಾದ ಜೀವನದ ಬೆಲೆ ಮಾತ್ರ ಕೊರೋನಾದೊಳಗೆ ನಾವೆಲ್ಲ ಕಲ್ತ್ವಿ. ಅದು ಮಾತ್ರ ಚಂದ ಕಲ್ತ್ವಿ ನಾವು. ಅದು ಮಾಸ್ಕ್ ನೋಡ್ರಿ, ಅದು ಅದು ಆಕಳಿಗೆ ಕಾಡಿಸ್ತಿದ್ವಿ ನಾವು. ಇದು ಹಾಕ್ತಿರಲ್ಲ ನೀವು, ಏನಂತೀರ ಅದಕ್ಕೆ? ಹಾಂ, ಅದನ್ನ ಆಕಳಿಗೆ ಹಾಕ್ತೀರಿ, ಯಾಕೆ ಹೊಲಸು ತಿನ್ನಬಾರ್ದು ಅಂತ ಹಾಕಿರ್ತೀರಿ. ಅಥವಾ ಹೊರಗೆ ಬಿಟ್ಟಾಗ ಮೇಯಾಕ್ ಬಿಟ್ಟಾಗ ಹೊಲಸು ತಿಂತು, ಪ್ಲಾಸ್ಟಿಕ್ ತಿಂತು ಹಾಳಾಗ್ತದಂತ ಆಕಳಿಗೆ ಹಾಕ್ತಿದ್ರಿ. ಅದು ಆಕಳ ನೋಡಿ ನಗ್ತಿದ್ವಿ ನಾವು, ಏನು ಹುಚ್ಚೈತಿ ನೋಡಿದು ಆಕಳ ಹಾಕೊಂಡೈತಿ ಅಂತ. ದೇವ್ರಂದ ಮತ್ತು ನಾನು ನಿನಗೆ ಎರಡು ವರ್ಷ ಹಾಕಿ ನೋಡ್ತೀನಿ ಬಾ ಅಂತ ನಮಗೂ ಹಾಕಿದ ಮಾಸ್ಕ್. ನಮಗೆ ಯಾಕೆ ಮಾಸ್ಕ್ ಹಾಕಿದ ಅಂದ್ರೆ ನೀನು ತಿನ್ನಬ್ಯಾಡೋ ಹೊಲಸ ಅಂತ ಹಾಕಿದ ನಮಗೆ ಮಾಸ್ಕ್. ಭಾಳ ತಿನ್ನಕತ್ತಿದ್ವಿ, ನಮಗೆ ರೋಡ್ ಸಾತಿಲ್ಲ, ಮನಿ ಸಾತಿಲ್ಲ, ಸಂಸ್ಥೆ ಸಾಯ್ತಿಲ್ಲ, ಸೊಸೈಟಿ ಸಾಯ್ತಿಲ್ಲ, ಹಿಂಗೆ ತಿನ್ಕೊಂತ ಹೊಂಟಿದ್ವಲ್ಲ. ದೇವ್ರಂದ ಹಿಂಗ ಬಿಟ್ರೆ ನೀ ನಾ ಸೃಷ್ಟಿ ಮಾಡಿರೋ ಜಗತ್ತು ಹಾಳು ಮಾಡ್ತಿ ಬಾ ಮಗನೇ ಅಂತ ನಮಗೊಂದು ಎರಡು ವರ್ಷ ಹಾಕ್ಸಿದವ ಅದನ್ನು. ಅವಾಗ ಅದು ಆಕಳ ನಗಾಕತ್ತಿತ್ತು. ಅದು ಆಕಳಂತೂ ನಾ ಹಾಕ್ಕೊಂಡಾಗರ ಬದುಕಿರರ ಬದುಕಿನಿ, ನೀವು ಹಾಕ್ಕೊಂಡವ್ರು ಎಲ್ಲಿ ಬದುಕಿದ್ರು ಹೋಗೇ ಬಿಟ್ರಲ್ಲ ನೀವು ಅಂತ ಅದು ಆಕಳ. ನಾ ಹಾಕ್ಕೊಂಡರ ಬದುಕಿದೆ, ನೀವು ಹಾಕ್ಕೊಂಡ್ರೆ ಎಲ್ಲಿ ಉಳಿದ್ರಿ, ನೀವು ಹೋಗೇ ಬಿಟ್ರಲ್ಲ ನೀವು. ಬಿಜಾಪುರ ಒಳಗೆ ಒಬ್ಬ ಅಡ್ಮಿಟ್ ಆಗಿದ್ದ. ನಾನು ಪ್ರಜಾವಾಣಿ ಪೇಪರು ಎರಡು ಸಾವಿರದ ಇಪ್ಪತ್ತೊಂದು ಆಸ್ಪಾಸ್ ಏಪ್ರಿಲು ಮೇ ಒಳಗೆ ಆ ಪ್ರಕಟಣೆ ಬಂದಿತ್ತು. ಬಿಜಾಪುರ ಒಳಗೆ ಅಡ್ಮಿಟ್ ಆಗಿದ್ದ. ಒಂದು ತಿಂಗಳು ಆತನಿಗೆ ಆಕ್ಸಿಜನ್ ಬೇಕಾಗಿತ್ತು. ಆಕ್ಸಿಜನ್ ಕೊಟ್ಟರು. ಬಿಜಾಪುರ ಒಳಗೆ ಅಡ್ಮಿಟ್ ಇದ್ದ. ಮತ್ತು ಒಂದು ತಿಂಗಳಾದ್ಮ್ಯಾಗ ಅವ ಗೆದ್ದ, ಸಾವು ಗೆದ್ದ, ಕೊರೋನಾ ಗೆದ್ದ. ಹೊರಗೆ ಬರಬೇಕಾದ್ರೆ ಅಳಾಕತ್ತಿದ್ದ. ವಯಸ್ಸಾದ ಮುದುಕ ಭಾಳ ಜೋರ್ಸೆ ಅಳಾಕತ್ತಿದ್ದ. ಡಾಕ್ಟರ್ ಕೇಳಿದ್ರು, ಎದಕ್ಕೆ ಅಳಾಕತ್ತಿ, ಗೆದ್ದಿಯಲ್ಲ, ಸಾವು ಗೆದ್ದು ಬಂದಿಯಲ್ಲ, ಚಲೋ ಜೀವನ ಮಾಡಿನ್ ಎದಕ್ಕೆ ಅಳಾಕತ್ತಿ ಅಂತ ಕೇಳಿದ್ರು. ಅವ ಅಂದ, ಇಲ್ಲ ನಾ ಅಳೋದಕ್ಕೆ ಕಾರಣ ಬ್ಯಾರೆ ಐತಿ ಅಂದ. ಅಲ್ಲ, ಎದಕ್ಕರ ಅಳಾಕತ್ತಿ ಹೇಳರ ಹೇಳು. ಅಲ್ಲ, ಬಿಲ್ ಒಂದು ತೊಂಬತ್ತು ಸಾವಿರ ರೂಪಾಯಿ ಮಾಡೀನಿ ನಾನು ಒಂದು ತಿಂಗಳಿಗೆ. ನಮ್ಮ ಕಡೆ ಆಕ್ಸಿಜನ್ ಫೆಸಿಲಿಟೀಸ್ ಇರಲಿಲ್ಲ, ಬ್ಯಾರೆ ಕಡೆಯಿಂದ ತಗೊಂಡು ಬಂದು ನಿನಗೆ ಬದುಕ್ಸಿನಿ, ಮತ್ತು ಅದಕ್ಕರ ಏನಾರು ನೋವು ಆಗಕತ್ತೈತೇನು ಅಂತ ಕೇಳ್ದ ಡಾಕ್ಟರ್. ನೀವು ಒಂದು ತಿಂಗಳಿಗೆ ಒಂಬ ತೊಂಬತ್ತು ಸಾವಿರ ಬಿಲ್ ಮಾಡಿದ್ದಕ್ಕೂ ನನಗೆ ನೋವಾಗಿಲ್ಲ. ಅಲ್ಲೋ, ನಿನ್ನ ಕಡೆ ತೊಂಬತ್ತು ಸಾವಿರ ಇರ್ಲಿಕ್ಕಂದ್ರೆ ನಡಿತೈತಿ, ನೀ ಗೆದ್ದಿಯಲ್ಲ, ಮತ್ತು ಮುಂದೆ ಯಾವಾಗಾರ ಕೊಡಾಕತ್ತಿ ಅಂತ ಆಸ್ಪತ್ರೆಯಿಂದ ಮೊದಲು ನೀ ಆರಾಮ್ ಮನೆಗೆ ಹೋಗು, ಅಳ್ಕೊಂತ ಹೋಗು, ಬೇಡ ನಕ್ಕೊಂತ ಹೋಗು ಅಂದರು ಡಾಕ್ಟರ್. ಅವ ಅಂದ, ತಿಂಗಳಿಗೆ ತೊಂಬತ್ತು ಸಾವಿರ ಬಿಲ್ ಮಾಡಿದ್ದಕ್ಕೂ ನನಗೆ ಅಳು ಬರಾಕತ್ತಿಲ್ರಿ ಡಾಕ್ಟ್ರ. ನನಗೆ ಎದಕ್ಕೆ ಅಳು ಬರಾಕತ್ತೈತಿ ಅಂದರೆ, ಬರೇ ಒಂದು ತಿಂಗಳು ನನಗೆ ಅಡ್ಮಿಟ್ ಮಾಡ್ಕೊಂಡ್ರಿ, ತೊಂಬತ್ತು ಸಾವಿರ ಬಿಲ್ ಮಾಡಿದ್ರಿ, ನನಗೀಗ ವಯಸ್ಸು ಎಂಬತ್ತು, ಎಂಬತ್ತು ಒಳಗ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಹಂಗೆ ಎಂಬತ್ತು ವಯಸ್ಸು ನೋಡಿದ್ವಿ ಅಂದ್ರೆ ಸುಮಾರು ನೂರ ತೊಂಬತ್ತರಿಂದ ಎರಡು ನೂರ ಇಪ್ಪತ್ತು ತಿಂಗಳು, ಮುನ್ನೂರ ಹತ್ತತ್ರ ತಿಂಗಳು ದೇವರು ನನಗೆ ಫ್ರೀ ಆಕ್ಸಿಜನ್ ಕೊಟ್ಟಾನ, ಒಮ್ಮೆ ಬಿಲ್ ಕೇಳಿಲ್ಲಲ್ಲ ಅಂತ ನನಗೆ ಅಳು ಬರಾಕತ್ತೈತಿ ಅಂದ.
ನೀವು ಬರೇ ಒಂದು ತಿಂಗಳು artificial C O two O ಅದನ್ನು ಆಕ್ಸಿಜನ್ ಕೊಟ್ಟಿರಿ, ಅದಕ್ಕೆ ನೀವು ನಮಗೆ ತೊಂಬತ್ತು ಸಾವಿರ ಬಿಲ್ ಕೇಳಿರಲ್ಲ. ನನಗೆ ದೇವರು ಮುನ್ನೂರು ತಿಂಗಳು ಹಂಗ ಬದುಕಿಸಿದ್ನಲ್ಲ, ಒಮ್ಮೆ ಬಿಲ್ ಕೇಳಲಿಲ್ಲಲ್ಲ, ನನಗೆ ದುಃಖ ಆಕತ್ತದ. ಮೊದಲು ಹೋಗಿ ನನ್ನ ದೇವರಿಗೆ ನಾ ಗೋಪುರ ಕಟ್ಸ್ತೀನಿ ಅಂತ ಅಲ್ಲಿಂದ ಹೋದವ ಊರೊಳಗೆ ಒಂದು ಗೋಪುರ ಕಟ್ಸಿರೋ ಕತಿ ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಪ್ರಜಾವಾಣಿ ಪೇಪರ್ ಒಳಗೆ ಬಂದಿತ್ತು. ದೇವ್ರ ಬಿಲ್ ಕೇಳ್ಯಾನೇನು? ಮತ್ತು ನಿಮ್ಮ ಬಂಗಾರ ಕೇಳ್ಯಾನ? ನಿಮ್ಮ ಬೆಳ್ಳಿ ಕೇಳ್ಯಾನ? ನಿಮ್ಮ ಆಸ್ತಿ ಅಂತಸ್ತು ಮನಿ ಪೇಪರ ಏನಾರ ಕೇಳ್ಯಾನೇನು? ಏನೂ ಕೇಳಿಲ್ಲ ಅವ. ಅವ ಕೇಳಿದ್ದೇನು ನಾನು ಹೇಳಿದ್ನಲ್ಲ, ಯಾವತ್ತೂ ದ್ವೇಷ ಮಾಡಬೇಡ್ರಿ, ಯಾವತ್ತೂ ಟೀಕೆ ಮಾಡಬೇಡ್ರಿ. ಯಾರೋ ಬೆಳೀತಿರ್ತಾರ ಅವ್ರನ್ನ ಕಾಲೆಳೆಯೋದು, ಯಾರೋ ಚಂದ ಮನೆ ಕಟ್ಟಿರ್ತಾರ ಎಲ್ಲರ ಮಾಡಿ ಒಗದು ಬಿಡೋದ ಲಿಂಬೆಣ್ಣದು, ಪಾಪದು ಒದ್ದಾಡಿ ಸಾಯ್ಬೇಕು. ಮತ್ತು ಯಾರೋ ಚಲೋ ಕಾರ್ ತಂದಿರ್ತಾರ, ರಪ್ಪನ ಹೋಗಿ ಎರಡ ದಿವ್ಸಕ್ಕೆ ಕಾರ ಸ್ಕ್ರ್ಯಾಚ್ ಮಾಡೇ ಬಿಡೋದು, ಯಾಕ ನಾ ತಂದಿಲ್ಲ ಅಂತ ಕಾರ್. ಮತ್ತು ಯಾರ ಹಬ್ಬಕ್ಕೆ ಚಲೋ ಯವ್ವ ಚಲೋ ಸೀರೆ ಹಾಕೊಂಡು ಬಂದಿರ್ತಾರ, ಹೆಂಗಾರ ಮಾಡಿ ಪಿನ್ನ ತಗೊಂಡು ಸೀರೆ ಹರಿದ ಬಿಡೋದು ಅದನ್ನು. ಚಲೋ ಬಟ್ಟೆ ಹಾಕೊಂಡ್ ಬಂದಿದ್ರೆ ಹೆಂಗಾರ ಮಾಡಿ ಹೊಲಸು ಮಾಡೇ ಬಿಡೋದು, ಯಾಕೆ ಅಂಥ ಬಟ್ಟೆ ನನ್ನ ಕಡೆ ಇಲ್ಲ, ಅಂಥ ಸೀರೆ ನನ್ನ ಕಡೆ ಇಲ್ಲ, ಅಂಥ ಮನೆ ನನ್ನ ಕಡೆ ಇಲ್ಲ, ಅಂಥ ಕಾರ್ ನನ್ನ ಕಡೆ ಇಲ್ಲ, ಹಿಂಗ ಅನ್ಕೊಳ್ಳೋದಲ್ಲ. ನನ್ನಂಗೆ ಯಾರೂ ಇಲ್ಲ ಅಂತ ಅನ್ಕೊಳ್ಳೋದು. ನಿಮ್ಮಂಗೆ ಯಾರೇ ಜಗತ್ತಲ್ಲಿ ಇನ್ನೊಬ್ರು ಅದಾರ? ಯಾರು ನಿಮ್ಮ ಹಂಗ ಜಗತ್ತಲ್ಲಿ ಇನ್ನೊಬ್ರು ಸಿಗ್ಲಿಕ್ಕೆ ಸಾಧ್ಯ ಐತೆ? ನಾವು ಅಂತೀವಿ ಇಲ್ರಿ, ಒಬ್ರಂಗೆ ಏಳು ಜನ ಇರ್ತಾರ, ಒಬ್ರಂಗೆ ಏಳು ಜನ ಇರ್ತಾರ, ಒಬ್ರಂಗೆ ಏಳು ಜನನ ಕರ್ಕೊಂಬಂದ್ರು ಏನಲ್ಲ ಏನು ವ್ಯತ್ಯಾಸರ ದೇವ್ರು ಮಾಡ್ಯಾನಿಲ್ಲ. ನೀವು ಒಂದು ಸಲ ಒಂದು ಅಕ್ಷರ ಅ ಅಂತ ಬರೆದ್ರಿ ಅಂದ್ರೆ ಇನ್ನೊಂದು ಸಲ ಬರೀರಿ ಅಂದ್ರೆ ಅದೇ ಅ ಅಂತಾನೆ ಬರ್ದಿರ್ತೀರಿ. ಆದ್ರೆ ದೇವರು ಒಬ್ಬರನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಒಂದು ಬರ್ದ ಅಂದ್ರೆ ಅವ್ರ ಹಣೆ ಬರ್ದಂಗೆ ಇನ್ನೊಬ್ಬರು ಬರ್ದಿಲ್ಲಲ್ಲ. ಎಷ್ಟು ಅದ್ಭುತ ದೇವರು ನಮಗೆ ಜಗತ್ತು ಕೊಟ್ಟಾನ, ಸೃಷ್ಟಿ ಕೊಟ್ಟಾನ. ಇದನ್ನ ಹೆಂಗೆ ಕಳಿಯೋದು ಅಂದ್ರೆ ಸಾಧ್ಯ ಆದಷ್ಟು ಪ್ರೀತಿಯಿಂದ ಕಳಿಯೋದು.